ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ.
ತಪ್ಪದೆ ಕೇಳಿ, ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.
ಓಂ ಶ್ರೀಕೃಷ್ಣ ಪರಬ್ರಹ್ಮಣೇ ನಮಃ. Janadhwani ಯ ಸಮಸ್ತ ಶ್ರೀಕೃಷ್ಣನ ಭಕ್ತರಿಗೆ ನಮಸ್ಕಾರಗಳು. ಗೀತಾ ಸುನಾದದ ಇಂದಿನ ಕಾರ್ಯಕ್ರಮದಲ್ಲಿ ನಾವು ಭಗವದ್ಗೀತೆಯ 4ನೇ ಅಧ್ಯಾಯವಾಗಿರುವ ಜ್ಞಾನಯೋಗದ 38ನೇ ಶ್ಲೋಕದ ಬಗ್ಗೆ ತಿಳಿದುಕೊಳ್ಳೋಣ. ಆ ಶ್ಲೋಕ ಇಂತಿದೆ: ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ತತ್ಸ್ವಯಂ ಯೋಗ ಸಂಸಿದ್ಧಃ ಕಾಲೇನಾತ್ಮನಿ ವಿಂದತಿ. ಈ ಪ್ರಪಂಚದಲ್ಲಿ ಜ್ಞಾನಕ್ಕೆ ಸಮನಾದ ವಸ್ತು ಬೇರೊಂದಿಲ್ಲ. ಕಾಲಕ್ರಮೇಣ ಯೋಗದಲ್ಲಿ ಸಂಸಿದ್ಧನಾದವನು ಜ್ಞಾನವನ್ನು ತನ್ನಲ್ಲಿಯೇ ಪಡೆಯುತ್ತಾನೆ ಎಂಬ ದಿವ್ಯಾತ್ಮ ಒಂದು ಸಂದೇಶವನ್ನ ಕೃಷ್ಣ ಇಲ್ಲಿ ತಿಳಿಸ್ತಾ ಇದ್ದಾನೆ. ನಾವು ದೇಹವನ್ನ ಎಷ್ಟು ಸಲ ನೀರಿನಿಂದ ತೊಳೆದರೂ ಕೂಡ ಪುನಃ ಪುನಃ ಈ ಬೆವರು, ಈ ಕೊಳೆ ಇವೆಲ್ಲ ಕಾದುಕೊಂಡು ಬೆಳೆಯುತ್ತೆ. ಎಷ್ಟು ಬಾರಿ ಉಜ್ಜಿದ್ರೂ ಕೂಡ ಮೈನಿಂದ ಹಲವು ಬಾರಿ ವಾಸನೆ ಕೂಡ ಬರುತ್ತೆ. ಹಾಗೆಯೇ ಪಾತ್ರೆಯನ್ನಾಗ್ಲಿ ಅಷ್ಟೇ, ಎಷ್ಟು ಸಲ ತೊಳೆದ್ರೂ ಕೂಡ ಮಾರನೇ ದಿನ ಆ ಹಿತ್ತಾಳೆ ಪಾತ್ರೆ ಕಿಲುಬುಗಟ್ಟುವುದಂತೂ ಶತಸಿದ್ಧ. ಹಾಗಾಗಿ ಒಂದು ಮಾತನ್ನ ಇಲ್ಲಿ ಗೀತಭಾವಧಾರೆ ಎನ್ನುವ ಪುಸ್ತಕದಲ್ಲಿ ಸ್ವಾಮಿ ಸೋಮನಾಥ್ ನಂದರವರು ತಿಳಿಸ್ತಾರೆ. ಏನಂತ? ಶ್ರೀರಾಮಕೃಷ್ಣರಿಗೆ, ಅಂದ್ರೆ ಶ್ರೀರಾಮಕೃಷ್ಣ ಪರಮಹಂಸರಿಗೆ ಅದ್ವೈತವನ್ನು ಬೋಧಿಸಿದ ಗುರು ತೋತಾಪುರಿಯವರು. ಇವರು ಪ್ರತಿದಿನ ಧೂಪ ಹಚ್ಚಿ ಅದರ ಹತ್ತಿರ ಧ್ಯಾನಕ್ಕೆ ಕುಳಿತುಕೊಳ್ತಾ ಇದ್ರು. ಒಂದು ಸಲ ಶ್ರೀರಾಮಕೃಷ್ಣರು ಅವರನ್ನ, ನೀನೇಕೆ ಪ್ರತಿದಿನ ಧ್ಯಾನ ಮಾಡಬೇಕು ಅಂಥೇಳಿ ಕೇಳ್ತಾರೆ. ಆತ ತನ್ನ ಹತ್ರ ಇದ್ದಂತಹ ತಾಮ್ರದ ಪಾತ್ರೆಯನ್ನ ತೋರಿಸ್ಬಿಟ್ಟು ಹೇಳ್ತಾರೆ, ನೋಡು, ಇದನ್ನ ಪ್ರತಿದಿನ ಈ ಹಿತ್ತಾಳೆಯ ಪಾತ್ರೆಯನ್ನ ಬೆಳಗದೇ ಇದ್ರೆ ಹೇಗೆ ಕಿಲುಬು ಕಟ್ಟುತ್ತೋ ಹಾಗೆ ಈ ಮನಸ್ಸು ಕೂಡ. ಅದನ್ನು ನಾವು ಪ್ರತಿದಿನ ಧ್ಯಾನದಿಂದ ತೊಳೆಯಬೇಕು ಅಂತ ಹೇಳಿ ಹೇಳಿದ್ರಂತೆ. ಹಾಗಾಗಿ ಶ್ರೀರಾಮಕೃಷ್ಣರು ಹೇಳ್ತಾರಂತೆ, ಇನ್ನು ಈ ಪಾತ್ರೆ ಹಿತ್ತಾಳೆದಾದ್ರೆ ತಾನೇ ಕಿಲುಬು ಕಟ್ಟೋದು, ಅದ್ರ ಬದ್ಲಿಗೆ ಚಿನ್ನದ್ದೇ ಆಗಿದ್ರೆ ಅದನ್ಯಾತಕ್ಕೆ ಬೆಳಗ್ಬೇಕು ಅಂತಾರೆ. ಆಗ ತೋತಾಪುರಿಯವರೇ ನಿರುತ್ತರನಾಗಿ ಬಿಡ್ತಾರೆ. ಏನು ಉತ್ತರ ಕೊಡಬೇಕು ಅಂತಲೇ ಗೊತ್ತಾಗಲ್ಲ. ಹಾಗಿದ್ಮೇಲೆ ಅಂಥ ಪಾತ್ರೆ ಚಿನ್ನದ್ದಾಗಬೇಕು ಅಂತಂದ್ರೆ ಜ್ಞಾನ ಪಡೆಯುವುದು ಕೂಡ ನಾವು ನಮ್ಮ ಪಾತ್ರವನ್ನ ಚಿನ್ನ ಮಾಡಿಕೊಂಡಂತೆ. ಒಮ್ಮೆ ಅದು ಸ್ಪರ್ಶ ಶಿಲೆಗೆ ತಾಕಿ ಚಿನ್ನವಾಯಿತು ಅಂತಂದ್ರೆ ಮತ್ತೆ ಅದನ್ನ ಯಾರೂ ಕೂಡ ತೊಳೆಯೂ ಬೇಕಾಗಿಲ್ಲ, ಬೆಳಗ್ಲೂ ಬೇಕಾಗಿಲ್ಲ. ಈ ಜ್ಞಾನ ಎಂಬುವುದು ಹೀಗೆ. ಜ್ಞಾನ ಅನ್ನುವಂಥದ್ದು ಇದ್ದಕ್ಕಿದ್ದಂತೆ ಬರೋದಿಲ್ಲ. ನಮ್ಮ ಒಂದು ಮನಸ್ಸನ್ನ ಹಿತ್ತಾಳೆಯನ್ನಾಗಿಸಿಕೊಂಡ್ರೆ ತಾನೇ ಪ್ರತಿದಿನ ಅದಕ್ಕೆ ಕಿಲುಬು ಕಟ್ಟೋದು. ಬದಲಿಗೆ ನಮ್ಮ ಮನಸ್ಸನ್ನ ಚಿನ್ನವಾಗಿಸ್ಕೊಂಡ್ಬಿಟ್ರೆ ಆ ಚಿನ್ನವಾಗಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆಯೇ ಜ್ಞಾನವನ್ನು ಪಡೆದುಕೊಳ್ಳುವಂಥದ್ದು. ಈ ಜ್ಞಾನವನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಅದೇನು ಇದ್ದಕ್ಕಿದ್ದಂತೆ ಬರೋದಿಲ್ಲ. ಕ್ರಮೇಣ ನಿಧಾನವಾಗಿ ಸ್ವಲ್ಪ ಸ್ವಲ್ಪವಾಗಿಯೇ ನಮ್ಮ ದೃಷ್ಟಿಕೋನವನ್ನ ಬದಲಾಯಿಸುತ್ತೆ. ಅಜ್ಞಾನದಿಂದ ಸುಜ್ಞಾನಕ್ಕೆ ಕಣ್ಣು ಮಿಟುಕಿಸುವುದರಲ್ಲಿ ಪ್ರಯಾಣ ಮಾಡೋದಕ್ಕೆ ಆಗೋದಿಲ್ಲ. ಪೂರ್ಣತೆಗೆ ಪ್ರಯಾಣ ಎಂಬುವುದು ಯಾವಾಗಲೂ ನಿಧಾನ. ಅಲ್ಲಿ ಪ್ರತಿಯೊಂದು ಅಂಗುಲವನ್ನ ತೆವಳಿಕೊಂಡು ಹತ್ತಿಕೊಂಡು ಹೋಗಬೇಕಾಗಿದೆ. ಮುಂಚೆ ಯೋಗದಲ್ಲಿ ಅಂತಂದ್ರೆ ಈ ಜ್ಞಾನವೋ ಭಕ್ತಿಯೋ ಕರ್ಮವೋ ಧ್ಯಾನವೋ ಹೀಗೆ ಯಾವುದಾದ್ರೂ ಒಂದರಲ್ಲಿ ಅಥವಾ ಅವುಗಳನ್ನೆಲ್ಲ ಸೇರಿಸಿ ನಾವು ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಬೇಕು ಎಂಬ ತೀರ್ಮಾನವನ್ನ ಪಡಿತಾ ಇರ್ತಿದ್ವಿ. ಅದೇ ಜ್ಞಾನ. ಅದೆಲ್ಲವನ್ನ ದಾಟಿದ ನಂತರ ನಮಗೆ ಸಿಗುವಂಥದ್ದೇ ಜ್ಞಾನ. ಇದೆಲ್ಲೋ ಹೊರಗಿನಿಂದ ಬರುವಂಥ ವಸ್ತುವಲ್ಲ, ಇದು ಎಲ್ಲ ಜೀವಿಗಳ ಅಂತರಂಗದಲ್ಲಿಯೇ ಇದೆ. ಈ ಅಂತರಂಗವನ್ನ ಸರಿಯಾಗಿ ಅರಿತರೆ ಮಾತ್ರ ನಮಗೆ ಜ್ಞಾನವು ತೆರೆದುಕೊಳ್ಳುತ್ತೆ, ಅಜ್ಞಾನವು ಮರೆಮಾಚುತ್ತದೆ. ಹಾಗಾಗಿ ನಾವು ಶಾಸ್ತ್ರಾದಿಗಳನ್ನ ಓದುವುದರಿಂದ, ಗುರುಮುಖೇನ ಕೇಳುವುದರಿಂದ, ಫಲಾಪೇಕ್ಷೆ ಇಲ್ಲದೆ ಕರ್ಮವನ್ನು ಮಾಡೋದ್ರಿಂದ ನಮ್ಮ ಚಿತ್ತ ಶುದ್ಧವಾಗುತ್ತಾ ಬಂದು ಕ್ರಮೇಣ ಆತ್ಮನ ಸ್ವಯಂ ಜ್ಯೋತಿಯನ್ನ ಮುಚ್ಚಿದ್ದ ತೆರೆಗಳು ತಮಗೆ ತಾವೇ ಬೀಳುತ್ತಾ ಹೋಗ್ತವೆ. ಕೊನೆಗೆ ಆವರಣಗಳೆಲ್ಲ ಹೋದ ಮೇಲೆ ಅದು ತನ್ನೊಳಗೇ ಇರುವುದು ಕಾಣುತ್ತೆ. ಇದು ಹೇಗೆ ಅಂತಂದ್ರೆ, ಕಸ್ತೂರಿ ಮೃಗ ತನ್ನ ನಾಭಿಯಿಂದಲೇ ಬರುವ ಕಸ್ತೂರಿಯನ್ನು ಭ್ರಾಂತಿಯಿಂದ ಹೊರಗೆಲ್ಲ ಹುಡುಕುವಂತೆ.
ಹುಡುಕಿ ಹುಡುಕಿ ಅಲೆದು ಅಲೆದು ಸಾಕಾಗಿ ಒಂದು ಕಡೆ ಕುಳಿತುಕೊಂಡಾಗ ಆ ಪರಿಮಳ ತನ್ನ ನಾಭಿಯಿಂದಲೇ ಬರುವುದು ಗೊತ್ತಾಗ್ತಾ ಹೋಗುತ್ತೆ. ಹಾಗಾಗಿ ಆತ್ಮ ಸಂಯಮವನ್ನ ನಾವಾಗಿಯೇ ಬೆಳೆಸಿಕೊಳ್ಳಬೇಕು. ಅದನ್ನು ನಾವು ಯಾರಿಂದಲೂ ಕಲಿಯಲಿಕ್ಕೆ ಸಾಧ್ಯವಿಲ್ಲ. ಹಾಗಾಗಿ ಇಂದ್ರಿಯಾತೀತ ಅಲೌಕಿಕ ಅನುಭವಕ್ಕೆ ನಾವು ಸಿಗಬೇಕು ಅಂತಂದ್ರೆ ಅದು ಆತ್ಮ ಸಂಯಮದಿಂದ ಮಾತ್ರ ಸಾಧ್ಯ. ಈ ಆತ್ಮ ಸಾಕ್ಷಾತ್ಕಾರದ ಫಲ ಎಷ್ಟು ಅದ್ಭುತವಾಗಿದೆ ಎಂದರೆ ಭಗವಂತ ಕೃಷ್ಣನು ತುಂಬ ಉತ್ಸಾಹದಿಂದ ಕೂಗಿ ಹೇಳುತ್ತಾನೆ, ಏನಂತ? ಆತ್ಮಜ್ಞಾನಕ್ಕಿಂತ ಹೆಚ್ಚು ಶ್ರೇಷ್ಠವಾದುದು ಹಾಗೂ ಹೆಚ್ಚು ಪವಿತ್ರವಾದುದು ಈ ಪ್ರಪಂಚದಲ್ಲಿ ಇನ್ಯಾವುದೂ ಇಲ್ಲ. ಹಾಗಾಗಿ ನೀರಿನಲ್ಲಿ ಮುಳುಗುತ್ತಿರುವವನಿಗೆ ರಕ್ಷಣಾ ಕವಚವು ಎಷ್ಟು ಅಮೂಲ್ಯವಾದುದೋ ಹಾಗೆಯೇ ಈ ಸಂಸಾರಿ ಜೀವನಿಗೆ ತನ್ನ ಸ್ವಸ್ವರೂಪ ಜ್ಞಾನವನ್ನ ಪಡೆಯುವುದಕ್ಕಿಂತ ಹೆಚ್ಚಿನದೇನೂ ಇರುವುದಿಲ್ಲ. ಹಾಗಾಗಿ ಈ ಹಿಂದೆ ಹೇಳಿರುವಂತಹ ಈ 12 ರೀತಿಯ ಯಜ್ಞಗಳು, ದ್ರವ್ಯಯಜ್ಞ, ತಪೋಯಜ್ಞ, ಸ್ವಾಧ್ಯಾಯ ಯಜ್ಞ, ಪ್ರಾಣಾಯಾಮ ಯಜ್ಞ, ಹೀಗೆ ಹಲವಾರು ರೀತಿಯ ಯಜ್ಞಗಳಲ್ಲಿ ಒಂದನ್ನಾದರೂ ನಾವು ಪ್ರಾಮಾಣಿಕವಾಗಿ ಮತ್ತು ಪರಿಶ್ರಮಶೀಲತೆಯಿಂದ ಅಭ್ಯಾಸ ಮಾಡಿದ್ರೆ ಆ ಮೂಲಕ ಚಿತ್ತ ಶುದ್ಧಿಯನ್ನ ಗಳಿಸ್ಲಿಕ್ಕೆ ಸಾಧ್ಯ. ಅಂಥ ಚಿತ್ತ ಶುದ್ಧಿಯನ್ನ ನಾವು ಗಳಿಸಿದ್ದೇ ಆದಲ್ಲಿ ಅಂತಹವನಿಗೆ ಆತ್ಮಜ್ಞಾನವು ಕರತಲಾಮಲಕವಾಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಹಾಗಾಗಿ ನಮ್ಮ ಜ್ಞಾನದ ಪರಿಧಿಯನ್ನ ನಾವು ಹೆಚ್ಚಿಸ್ಕೊಳ್ಬೇಕಾಗಿದೆ. ಜ್ಞಾನವ ಒಂದೇ ಈ ಪರಬ್ರಹ್ಮ ವಸ್ತುವಿನ ಮೂಲ ಸ್ವರೂಪ. ಹಾಗಾಗಿ ಜ್ಞಾನವನ್ನ ನಾವು ಸರಿಯಾದ ಪ್ರಮಾಣದಲ್ಲಿ ಸರಿಯಾದ ರೀತಿಯಲ್ಲಿ ಪಡೆದದ್ದೇ ಆದಲ್ಲಿ ನಾವು ಯೋಗಿಗಳಾಗಿಯೇ ಈ ಜೀವನದಲ್ಲಿ ಸಾರ್ಥಕತೆಯನ್ನು ಪಡೆದುಕೊಳ್ಬಹುದು. ಹಾಗಾಗಿ ಈ ಮಾತಿಗೆ ಮುದ್ದುರಾಮ ಏನ್ ಹೇಳ್ತಿದ್ದಾನೆ ಗಮನಿಸೋಣ ಬನ್ನಿ. ಸತ್ಯಹಾದಿಯ ನೆಮಗೆ ದರ್ಶಿಸುವ ವಿಜ್ಞಾನ, ಸತ್ಯಹಾದಿಯ ನೆಮಗೆ ದರ್ಶಿಸುವ ವಿಜ್ಞಾನ, ತೋರದೇತಕೋ ಕಾಣೆ ಶಾಂತಿ ಸೂತ್ರವನು, ಅರ್ಥವಾದರೆ ಬಾಳು ಮನನೀಯ ಇತಿಹಾಸ, ಅರ್ಥವಾದರೆ ಬಾಳು ಮನನೀಯ ಇತಿಹಾಸ, ಜ್ಞಾನವೆಂದರೆ ಸಹನೆ ಮುದ್ದುರಾಮ, ಜ್ಞಾನವೆಂದರೆ ಸಹನೆ ಮುದ್ದುರಾಮ.
ಎಂಥ ಪವಿತ್ರವಾದ ಮಾತನ್ನ ಇಲ್ಲಿ ಮುದ್ದುರಾಮ ಹೇಳ್ತಿದ್ದಾನೆ ಗಮನಿಸಿ. ಸತ್ಯ ಹಾದಿಯು ನಮಗೆ ವಿಜ್ಞಾನ ಅಂದ್ರೆ ವಿಶೇಷವಾದ ಜ್ಞಾನವನ್ನ ತೋರಿಸುತ್ತೆ. ಇನ್ನು ಶಾಂತಿ ಸೂತ್ರವನ್ನು ಕೂಡ ನಮಗೆ ಅದರ ಮೂಲಕವೇ ತಿಳಿಯುವಂಥದ್ದು. ಈ ಬಾಳು ಸರಿಯಾಗಿ ಅರ್ಥೈಸ್ಕೊಂಡ್ರೆ ನಮಗೆ ಇತಿಹಾಸದ ಸರ್ವ ಜ್ಞಾನವೂ ಕೂಡ ಲಭಿಸುತ್ತೆ. ಇತಿಹಾಸ ಅಂದ್ರೆ ಕೇವಲ ರಾಜ ಮಹಾರಾಜರುಗಳ ಯುದ್ಧ ಸಂತಾಪಗಳಲ್ಲ, ತ್ಯಾಗ ಬಲಿದಾನಗಳು ಮಾತ್ರವಲ್ಲ, ಕೋಟೆ ಕೊತ್ತಲೆಗಳ ಒಂದು ಸ್ವರೂಪವೂ ಅಲ್ಲ. ಬದಲಿಗೆ ಅದು ನಮ್ಮ ಜ್ಞಾನ ಪರಂಪರೆ, ಸಂಪ್ರದಾಯ ಮತ್ತು ಸಂಸ್ಕೃತಿಯ ಒಂದು ನಿಲುವು. ಹಾಗಾಗಿ ಅದರ ಎಲ್ಲ ಜ್ಞಾನವನ್ನ ನಾವು ಪಡ್ಕೊಳ್ತಾ ಇದ್ದೀವಿ ಅಂತಂದ್ರೆ ಅದಕ್ಕೆ ಇರುವಂತಹ ಮೂಲ ವಸ್ತುವೇ ಸಹನೆ. ಜ್ಞಾನವೆಂದರೆ ಸಹನೆ ಮುದ್ದುರಾಮ ಅನ್ನುವ ಮಾತಿನ ಮೂಲಕ ಜ್ಞಾನ ಪಡ್ಕೊಳ್ಬೇಕು ಅಂತಂದ್ರೆ ಸಹನೆ ಮತ್ತು ಸಂಯಮ ಅದೆಷ್ಟು ಮುಖ್ಯ ಪಾತ್ರವನ್ನ ವಹಿಸುತ್ತೆ ಅನ್ನುವಂಥದ್ದನ್ನ ಮುದ್ದುರಾಮ ಇಲ್ಲಿ ನಮಗೆ ತಿಳಿಸಿದ್ದಾನೆ. ಅತ್ತ ಕಡೆ ನಮ್ಮ ಚಿತ್ತ ಹರಿಯಲಿ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಪ್ರಾಪಂಚಿಕ ಬದುಕಿನಲ್ಲಿ ಮಾನವನ ನಿಜವಾದ ಕರ್ತವ್ಯಗಳೇನು?
ಜೀವನದಲ್ಲಿ ಸಮಚಿತ್ತತೆಯನ್ನು ಬೆಳೆಸಿಕೊಳ್ಳಬೇಕಾದ ಬಗೆ ಹೇಗೆ?
ಸಮತೋಲನದ ಸಾಧನೆ ಬದುಕಿನಲ್ಲಿ ಸಾಧ್ಯವೇ?
ಎಂಬೆಲ್ಲ ಪ್ರಶ್ನೆಗಳಿಗೆ ಭಗವದ್ಗೀತೆಯ ಮೂಲಕ ಶ್ರೀ ಕೃಷ್ಣನ ನುಡಿಗಳು ನಮಗೆ ಸಾರ್ಥಕತೆಯನ್ನು ನೀಡುತ್ತದೆ.
ಬನ್ನಿ, ಈ ಗೀತೆಯ ಸಾರವನ್ನು ತಿಳಿಯೋಣ.
ಶ್ರೀಮತಿ ನಾಗಶ್ರೀ ತ್ಯಾಗರಾಜ್ರವರ ಧ್ವನಿಯಲ್ಲಿ ಗೀತ ಸುನಾದ ಕಾರ್ಯಕ್ರಮ
ತಪ್ಪದೆ ಕೇಳಿ ಪ್ರತಿದಿನ ಬೆಳಗ್ಗೆ 8:35ಕ್ಕೆ.
ಮರುಪ್ರಸಾರ ಸಂಜೆ 6:30ಕ್ಕೆ ನಿಮ್ಮ Janadhwani ಬಾನುಲಿಯಲ್ಲಿ.